ಅದಕ್ಕೆ ಸ್ಪಂದಿಸಿದ್ದಾರೆ. ಅದರಿಂದ ನಾನು ವೈಯಕ್ತಿಕವಾಗಿ ಅವರನ್ನ ಇವತ್ತು ಇಡೀ ದೇಶಾದ್ಯಂತ, ಯಾಕೆಂದ್ರೆ ಕ್ಯಾನ್ಸರ್ ಚಿಕಿತ್ಸೆ ಬಹಳ ಇವತ್ತು ದುಬಾರಿಯಾಗಿದೆ. ಅದರಿಂದ ಕಸ್ಟಮ್ಸ್ ಡ್ಯೂಟಿ, ಇಮ್ಯುನೋಥೆರಪಿ ಡ್ರಗ್ಸ್ ಅಂದ್ರೆ ನಾವೆಲ್ಲ ಆಮದು ಮಾಡ್ಕೊಂತೀವಿ, ಅದ್ರ ಮೇಲೆ ತುಂಬಾ ಜಾಸ್ತಿ, ಅದರಿಂದ ಇವತ್ತು ಬಹಳ ಅನುಕೂಲ ಆಗುತ್ತೆ. ಅದೇ ರೀತಿ ವೈಯಕ್ತಿಕವಾಗಿ ನೀವೇನಾದ್ರೂ ಔಷಧಿಗಳನ್ನ ತರಿಸ್ಕೊಳ್ಳೋದಾದ್ರೆ ಹೊರದೇಶದಿಂದ, ಅದಕ್ಕೂ ಕೂಡ ಎಕ್ಸಂಪ್ಷನ್ ಕೊಟ್ಟಿದ್ದಾರೆ. ಸೊ ಅದು ಎರಡನೇದು. ಹಾಗಾಗಿ ಮತ್ತು ಪ್ರತಿ ಜಿಲ್ಲೆಯಲ್ಲೂ ಕೂಡ ನಾನು ಎರಡು ಸಾರಿ ಲೋಕಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೆ, ಪ್ರತಿ ಜಿಲ್ಲೆಗೆ ಒಂದು ICU ಮತ್ತು ಒಂದು ಟ್ರಾಮಾ ಕೇರ್ ಸೆಂಟರ್ ಬೇಕು. ಅದೇ ರೀತಿ ಇದು 17 ಕ್ಯಾನ್ಸರ್ ಔಷಧಗಳಿಗೆ ಇದು ಮುಕ್ತಿ ಕೊಡಬೇಕು, ಅಂದ್ರೆ ವಿನಾಯಿತಿ ಕೊಡಬೇಕು ಅಂತ. ಇವತ್ತು ಭಾರತ ದೇಶದ ಸುಮಾರು 700ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಇವತ್ತು ಅಂದ್ರೆ ಕೆಪಾಸಿಟಿ ಇನ್ಕ್ರೀಸ್ ಮಾಡತಕ್ಕಂಥದ್ದು ಯಾವುದು ಟ್ರಾಮಾ ಮತ್ತು ಎಮರ್ಜೆನ್ಸಿ ಕೇರ್ಗೆ ಪ್ರತಿ ಜಿಲ್ಲೆನಲ್ಲೂ ಈಗಿರ್ತಕ್ಕಂಥ ಆಸ್ಪತ್ರೆಗಳಲ್ಲಿ ಟ್ರಾಮಾ ಸೆಂಟರು ಮತ್ತು ತುರ್ತು ನಿಗಾ ಘಟಕವನ್ನ ಎನ್ಹಾನ್ಸ್ಮೆಂಟ್ ಮಾಡ್ಲಿಕ್ಕೆ ಘೋಷಣೆ ಆಗಿದೆ ಬಜೆಟ್ ಅಲ್ಲಿ. ಅದೊಂದು ಎರಡನೇದು. ಮೂರನೇದು, ಅದೇ ಜಿಲ್ಲಾ ಮಟ್ಟದಲ್ಲಿ ಇನ್ನೊಂದು ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ ಇನ್ನೊಂದು ಬಹಳ ಪ್ರಮುಖ ನಿರ್ಧಾರ ಮಾಡಿರೋದು ಅಂದ್ರೆ, ಪ್ರತಿ ಜಿಲ್ಲೆಯಲ್ಲೂ ಮಹಿಳೆ ವಿದ್ಯಾರ್ಥಿನಿಯರಿಗೆ ಒಂದು ಹಾಸ್ಟೆಲ್ ಕಟ್ಟುವಂಥದ್ದು. ಪ್ರತಿ ಜಿಲ್ಲೆಯಲ್ಲಿ ವಿದ್ಯಾರ್ಥಿನಿಯರಿಗೆ ಹಾಸ್ಟೆಲ್ ಕಟ್ಟುವಂಥದ್ದು. ಅದನ್ನ ಇಬ್ರು ಕೂಡ ಯೂಸ್ ಮಾಡ್ಬೋದು, ವಿದ್ಯಾರ್ಥಿನಿಯರು ಮಾಡ್ಬೋದು ಮತ್ತು ಯಾರು ಕೆಲವರು ಕೆಲಸ ಮಾಡ್ತಾ ಇರ್ತಾರೆ, PG accommodation ಅಂತ ಏನ್ ಹೇಳ್ತೀವಿ ನಾವು, ಅದಕ್ಕೂ ಕೂಡ ಅದರಲ್ಲಿ ಪ್ರೊವೈಡ್ ಮಾಡಿದ್ದಾರೆ.